ಶಾಸಕ ವಿಜಯಾನಂದ ಕಾಶಪ್ಪನವರಿಗೆ ಸಚಿವ ಸ್ಥಾನ ನೀಡಿ ಎ ಐ ಸಿ ಸಿ ಕಾರ್ಯದರ್ಶಿಗಳಿಗೆ ಕಾಂಗ್ರೆಸ್ ಮುಖಂಡರ ಮನವಿ. ಹುನಗುಂದ ಮತಕ್ಷೇತ್ರದ ಶಾಸಕರಾದ ವಿಜಯಾನಂದ ಕಾಶಪ್ಪನವರಿಗೆ ಸಚಿವ ಸಂಪುಟದ ವಿಸ್ತರಣೆಯಲ್ಲಿ ಅವಕಾಶ ನೀಡಿ ಸಚಿವ ಸ್ಥಾನ ನೀಡಬೇಕೆಂದು ಎ ಐ ಸಿ ಸಿ ಕಾರ್ಯದರ್ಶಿಗಳಾದ ಗೋಪಿನಾಥ್ ಪಳನಿಯಪ್ಪನ ಅವರಿಗೆ ಬಾಗಲಕೋಟೆಯಲ್ಲಿ ಇಳಕಲ್ ಹುನಗುಂದ ಅವಳಿ ತಾಲೂಕಿನ ಕಾಂಗ್ರೆಸ್ ಪಕ್ಷದ ಮುಖಂಡರು ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಅಮೃತ್ ಬಿಜ್ಜಲ್, ಮೌಲೇಶ್ ಬಂಡಿವಡ್ಡರ್, ವಿಠಲ್ ಜಕ್ಕಾ, ಶ್ರೀಮತಿ ಸವಿತಾ ಅಶೋಕ್ ಚಲವಾದಿ, ಮುತ್ತಣ್ಣ ಕಲ್ಗುಡಿ, ಮಹಾಂತೇಶ ಹನುಮನಾಳ, ರಾಯನಗೌಡ ಗೌಡರ, ಸಂಗೀತಾ ಮಡಿವಾಳರ ಹಾಗೂ ಅನೇಕರು ಉಪಸ್ಥಿತರಿದ್ದರು. ವರದಿಗಾರರು ಶರಣಗೌಡ ಕಂದಕೂರ, rural news Ilkal.
ಕದ ಹಾಕ್ರಿ.
Sir, I am Amrit Vijay, sir. I am the council of the Ilkal C M C, sir. These are all the councillors and is uh, our guarantee from Ilkal and he is a guarantee president and block president from.
guarantee ಸರಿ.
As a guarantee assembly.
No, no, no.
He, he has done highest work in uh, our local as a guarantee assembly president.
Assembly.
ಹಾ.
Vijayananda ಸಾಹೇಬರಿಗೆ ತಾವು ಸಚಿವ ಸ್ಥಾನ ಕೊಡ ಕೊಡಬೇಕು ಈ ಸಲ. ಕಾಂಗ್ರೆಸ್ ಅಂದ್ರ ಕಾಶಪ್ಪನವರು, ಕಾಶಪ್ಪನವ್ರ ಕಾಂಗ್ರೆಸ್. ಐವತ್ತು ವರ್ಷಗಟ್ಲೆ ಪಕ್ಷ ಅವರಿಗೆ ಸಾಕೊಂತ ಬಂದಾರೆ. ಪಕ್ಷ ಅಂದ್ರ ಒಂದು ಆನೆ ಇದ್ದಂಗ. ದೀನ ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗ, ಎಲ್ಲ ಜನಾಂಗದವರಿಗೆ ಅವ್ರ ಸಮಾನತೆಯನ್ನು ತಗೊಂಡ್ ಬರ್ತಾರ. ಆ ಎಲ್ಲರಿಗೂ ಆಯಕಟ್ಟಿನ ತಳ ಸಮಾಜದೊಳಗೆ ಅಧಿಕಾರ ಹಂಚಿಕೆ ಮಾಡ್ಯಾರ. ಹಾ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅನ್ನೋ ದೃಷ್ಟಿಯಿಂದ ಸನ್ಮಾನ್ಯ ಶ್ರೀ ಡಾಕ್ಟರ್ ವಿಜಯಾನಂದ ಸಾಹೇಬ್ ಈ ಸಲ ಸಚಿವ ಸ್ಥಾನ ಕೊಡ್ಲೇಬೇಕು. ಯಾಕಂದ್ರ ನಮ್ಮ ಹಕ್ಕು. ಅಪ್ಪರ ಆ, ಸಣ್ಣ ಕೈಗಾರಿಕೆ ಸಚಿವರಿದ್ರು, ಅದು ಹೋಗಿ ಮತ್ತೆ ಕೊಟ್ಟಿಲ್ಲ, ಅಧಿಕಾರ ಸಿಕ್ಕಿಲ್ಲ, ಆ, ಇದು ಸಚಿವ ಸ್ಥಾನ ಸಿಕ್ಕಿಲ್ಲ. ಅದಕ್ಕ ಕಾಂಗ್ರೆಸ್ ಏನು ಉಳಿಬೇಕು, ಬೆಳಿಬೇಕು, ರಾ- ಈ ರ- ಈ ರಾಜ್ಯದಾಗಲಿ ನಮ್ಮ ಜಿಲ್ಲೆಯಲ್ಲಿ ಅಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ಬೇಕಪ್ಪ ಅಂತಂದ್ರ ನಾವು ಮಹತ್ವವಾಗಿ ನಮ್ಮ ವಿಜಯಾನಂದ ಸಾಹೇಬರಿಗೆ ಸಚಿವ ಸ್ಥಾನ ಸಿಗ್ಲೇಬೇಕು.
Sir, Sir, Kashappanavar family has served uh, in the Hungund constituency since fifty years. His father was an uh, M L A for three times and uh, and uh, minister for uh, the period of S M Krishna government. And his uh, and his mo- uh, mother also was an uh, M L A in the by-election. And he is serving uh, since uh, two thousand thirteen, sir. He is second time M L A and he is the uh, president of the national.